ಬರ್ತಾ ಇರುವಂತಹ ನಮ್ಮೆಲ್ಲ ಶಾಸಕರಿಗೂ, ಎಲ್ಲರಿಗೂ ಕೂಡ, ಹಿರಿಯರಿಗೂ ಕಿರಿಯರಿಗೂ ಮಾರ್ಗದರ್ಶಕರಾಗಿರುವಂತಹ ಹಿರಿಯರು, ಗೌರವಾನ್ವಿತರು ಇವತ್ತು ರಾಮಲಿಂಗಾರೆಡ್ಡಿ ಅಣ್ಣ ಅವರು ಇವತ್ತು ಈ ವೇದಿಕೆಯನ್ನ ಮತ್ತೆ ಲೋಕಾರ್ಪಣೆ ಮಾಡಲಿಕ್ಕೆ, ಕೆಜಿಎಫ್ ಕ್ಷೇತ್ರ ಮತ್ತು ಬಂಗಾರಪೇಟೆ ಕ್ಷೇತ್ರಕ್ಕೆ, ಎರಡೂ ಕ್ಷೇತ್ರಕ್ಕೆ ಅನುಕೂಲ ಆಗುವಂತ ಎಆರ್ಟಿಒ ಆಫೀಸ್, 5 ಕೋಟಿಯ ಎಆರ್ಟಿಒ ಆಫೀಸ್ ಲೋಕಾರ್ಪಣೆ ಮಾಡಲಿಕ್ಕೆ, ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇದು ಬಹಳ ವಿಶೇಷವಾಗಿದೆ. ನಮಗೆ ಬಹಳ ವರ್ಷಗಳ ಕಾಲ ಕೆಜಿಎಫ್ ಕ್ಷೇತ್ರ ಹಿಂದುಳಿದಿತ್ತು. ಯಾವುದೇ ಒಂದು ಅಭಿವೃದ್ಧಿ ಇಲ್ಲದೆ, 50 ವರ್ಷಗಳು, ಸ್ವತಂತ್ರ ಬಂದ 50-60 ವರ್ಷಗಳಾದರೂ ಕೂಡ ಯಾವುದೇ ರೀತಿಯನ್ನ ಅಭಿವೃದ್ಧಿಯನ್ನ ಕಾಣದೆ ಗಡಿ ಭಾಗದಲ್ಲಿರುವಂತಹ ಕೆಜಿಎಫ್ ಕ್ಷೇತ್ರ ಹಂತ ಹಂತವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸರ್ಕಾರ ಬಂದ ನಂತರ, ತದನಂತರ ದಿನಗಳಲ್ಲಿ ಮಂತ್ರಿಗಳಲ್ಲಿ ಜವಾಬ್ದಾರಿ ತಗೊಂಡು, ಅನುದಾನವನ್ನ ಕೊಟ್ಟು, ಈ ಕ್ಷೇತ್ರಕ್ಕೆ ಆದ್ಯತೆಯನ್ನ ಕೊಟ್ಟು ಅಭಿವೃದ್ಧಿ ಮಾಡುವಂತ ಪಥದಲ್ಲಿ ನಡೆಸುವಂತದ್ರಲ್ಲಿ ಯಶಸ್ವಿಯಾಗಿರುವಂತ ಹೆಜ್ಜೆಯನ್ನ ಇಟ್ಟಿದ್ದಾರೆ. ದೂರದೃಷ್ಟಿ ಇರುವಂತ ರಾಜಕಾರಣಿಯವರು, ದೂರದೃಷ್ಟಿ ಇದೆ, ಸಮಾಜದ ಕಳಕಳಿ ಇದೆ, ಯಾವ ಕ್ಷೇತ್ರಕ್ಕೆ ಯಾವುದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಅನ್ನುವಂತ ಮನಸ್ಸಿಂದ ಕೆಲಸ ಮಾಡ್ತಾ ಇದ್ದಾರೆ. 5 ಕೋಟಿ ಅಂತ ಕೇಳಿದಾಗ ವಿಶಾಲವಾದ ಮನಸ್ಸಿಂದ ಇನ್ನೂ 5 ಕೋಟಿಯ ಟೆಸ್ಟಿಂಗ್ ಟ್ರ್ಯಾಕ್ ಅನ್ನ ಕೂಡ ಮಾಡಿಕೊಡ್ತಾರೆ. 10 ಕೋಟಿಯ ಅನುದಾನವನ್ನ ಕೆಜಿಎಫ್ ಕ್ಷೇತ್ರಕ್ಕೆ ಕೊಡ್ತಾರೆ. 10 ಕೋಟಿಯ ಅನುದಾನವನ್ನ ಕೊಡ್ತಾರೆ. ಯಾವುದೇ ಒಂದು ಇಲಾಖೆ ಇಂಥ ಒಳ್ಳೆಯ ಜಾಗದಲ್ಲಿ ನಾವು ಮಾಡಲಿಕ್ಕೆ ಆಗಲ್ಲ, ಅವಕಾಶ ಆಗಲ್ಲ. ಇದೊಂದು ಕೆಜಿಎಫ್ ಕ್ಷೇತ್ರದಲ್ಲಿ ಹೃದಯ ಭಾಗದಲ್ಲಿದೆ. ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ಬರುತ್ತೆ, ನಾಳೆ ಇಂಡಸ್ಟ್ರಿಯಲ್ ಏರಿಯಾ ಬರುವಂತ ಜಾಗದಲ್ಲಿ, ಇಂಟಿಗ್ರೇಟೆಡ್ ಟೌನ್ಶಿಪ್ ಬರೋ ಜಾಗದಲ್ಲಿ, ಕೆಐಎಡಿಬಿ ಜಾಗ ಅಸ್ತಿತ್ವವನ್ನು ಹೊಂದಿದೆ. ಈ ಜಾಗ 700 ಎಕರೆ ಕೆಐಎಡಿಬಿ ಅವರು, ಅಂದ್ರೆ ಕೈಗಾರಿಕಾ ಪ್ರದೇಶ ಅಂತ ಈಗ ಘೋಷಣೆ ಮಾಡಿದ್ದಾರೆ ಬಜೆಟ್ ಅಲ್ಲಿ. ಮತ್ತು ಈ ಜಾಗನೂ ಕೂಡ ಸರ್ಕಾರ 25 ಕೋಟಿ ಅನುದಾನವನ್ನ ಕೊಟ್ಕೊಂಡಿದೆ ಕೈಗಾರಿಕಾ ಪ್ರದೇಶವನ್ನ ಮಾಡಲಿಕ್ಕೆ. ಅಂತ ಜಾಗದಲ್ಲಿ ಆರ್ಟಿಒ ಆಫೀಸ್ 5 ಎಕರೆಯಲ್ಲಿ ಇಷ್ಟು ವೈಭವವಾಗಿ ಮಾಡುವಂತ ಆ RTO ಆಫೀಸನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬಂದಿದ್ದಾರೆ. ಅವರನ್ನ ನಾನು ತುಂಬ ಹೃದಯದಿಂದ ಸ್ವಾಗತಿಸ್ತೀನಿ. ಮಾರ್ಗದರ್ಶಕರು, ಹಿರಿಯರು, ನಾನು ಮನಸ್ಫೂರ್ತಿಯಾಗಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸುತ್ತಾ, ಹಿಂದೆ ಕ್ಷೇತ್ರದ ಬಂಗಾರಪೇಟೆಯ ಶಾಸಕರಾಗಿರುವ ನನ್ನ ಸೋದರ ಸಮಾನರಾಗಿರುವಂತಹ ಎಸ್.ಎನ್. ನಾರಾಯಣಸ್ವಾಮಿ ಅಣ್ಣವರು ಕೂಡ ನಮ್ಮ ಜೊತೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಅಭಿವೃದ್ಧಿ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಅವರೇ ಇಲಾಖೆಯಿಂದ 20 ಕೋಟಿ ಅನುದಾನವನ್ನ ಇಂಟಿಗ್ರೇಟೆಡ್ ಟೌನ್ಶಿಪ್ ನ ಅಭಿವೃದ್ಧಿ ಮಾಡಲಿಕ್ಕೆ 20 ಕೋಟಿ ಅನುದಾನವನ್ನ ಅವರ ಇಲಾಖೆಯಿಂದ DPR ಮಾಡಿಸಿ ಬರುವಂತ ದಿನಗಳಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ವೇದಿಕೆ ಮುಂಭಾಗದಲ್ಲಿ ಬಂದಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಮುಖಂಡರಿಗೂ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರು, ಜೊತೆ ಜೊತೆಯಲ್ಲಿ ನಗರ ಭಾಗದಿಂದ ಬಂದಿರುವಂತಹ ಶ್ರದ್ಧೆಯಿಂದ, ಪ್ರೀತಿಯಿಂದ, ಅಭಿಮಾನದಿಂದ ಬಂದಿರುವಂತಹ ಎಲ್ಲ ಕಾರ್ಯಕರ್ತರಿಗೂ, ಮುಖಂಡರಿಗೂ ನನ್ನ ಮನಸ್ಫೂರ್ತಿಯಾಗಿರುವಂತಹ ಧನ್ಯವಾದಗಳು. ನಗರಸಭೆ ಸದಸ್ಯರು, ನಗರಸಭೆ ಅಧ್ಯಕ್ಷರು, ನಗರಸಭೆ ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರು ಎಲ್ಲೋದ್ರ ಕಾರಣ ಆಗಿದ್ದಾರೆ. ಖಂಡಿತ ವೇದಿಕೆಯ ಮೇಲೆ ನೀವು ಬರಬೇಕು ಅಂತ ಹೇಳ್ತಾ ಎಲ್ಲರನ್ನೂ ಗೌರವವಾಗಿ ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಇವತ್ತು ವಿಶೇಷವಾಗಿರೋ ದಿನ. ಖಂಡಿತವಾಗಿಯೂ ನಿನ್ನೆ ನಾನು ಹಬ್ಬವನ್ನ ಆಚರಿಸಲೇ ಇಲ್ಲ. ಇವತ್ತು ನಾನು ಮನಸ್ಫೂರ್ತಿಯಾಗಿ ಹಬ್ಬವನ್ನ ಆಚರಿಸ್ತೀನಿ, ಮನಸ್ಸು ತುಂಬಿ ಹಬ್ಬವನ್ನ ಆಚರಿಸ್ತೀನಿ. ಕೆಜಿಎಫ್ ಅನ್ನ ಒಂದು ಬದಲಾವಣೆಯ ಪರ್ವ ಯುಗವನ್ನು ಆಚರಣೆ ಮಾಡಬೇಕು ಅಂತ ನಾನು ಕನಸನ್ನ ಹೊತ್ತಿದ್ದೆ. ಹಂತ ಹಂತವಾಗಿ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಮುಳುಗೋಗಿದೆ, ಅಭಿವೃದ್ಧಿಯ ಕಡೆ ಆಲೋಚನೆ ಕೂಡ ಮಾಡ್ತಾ ಇಲ್ಲ. ಬರೀ ಗ್ಯಾರಂಟಿ ಯೋಜನೆಯನ್ನ ಕೊಟ್ಟು ಜನರನ್ನ ಯಾವುದೇ ಒಂದು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಆ ರೀತಿಯ ಬಹಳ ಅಪವಾದಗಳಿಗೆ ಪ್ರತಿ ಸತಿ ಗುರಿ ಆಗ್ತಾ ಇತ್ತು ಸರ್ಕಾರ. ಆದ್ರೆ ನನ್ನ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ, ಇಡೀ ರಾಜ್ಯದಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂತ ಒಂದು ಅಭಿಪ್ರಾಯವನ್ನ ತಿಳಿಸುವಂತ ವೇದಿಕೆ ಇದಾಗ್ಬೇಕನ್ನುವಂತ ಕನಸು ನನ್ನದಾಗಿತ್ತು. ಪ್ರತಿ ಹಂತದಲ್ಲೂ ನಾವು ವೇದಿಕೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಆದ್ರೆ ಕಾರ್ಯಕ್ರಮಗಳು ಮಾಡಿದಾಗ ಅದರ ವಿಚಾರಗಳನ್ನ ತಿಳಿಸುವಂತದ್ರಲ್ಲಿ ನಾವು ಸರಿಯಾಗಿ ಅದನ್ನ ಅರ್ಥ ಮಾಡಿಸೋದ್ರಲ್ಲಿ ಫೇಲ್ಯೂರ್ ಆಗ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಕೆಜಿಎಫ್ ಅಲ್ಲಿ ಎಷ್ಟೋ ವರ್ಷಗಳ ಕಾಲ, 60 ವರ್ಷಗಳಾಗಿತ್ತು ಬೆಮೆಲ್ಗೆ ಈ ಜಾಗ ಕೊಟ್ಟು. 60 ವರ್ಷಗಳ ಹಿಂದೆ ಬೆಮೆಲ್ನ ಸ್ಥಾಪನೆ ಮಾಡಲಿಕ್ಕೆ ನೆಹರು ಅವರ ಕಾಲದಲ್ಲಿ, ಕೆಸಿ ರೆಡ್ಡಿ ಅವರ ಕಾಲದಲ್ಲಿ ಇತಿಹಾಸ ಇದೆ. ಕೆಸಿ ರೆಡ್ಡಿ ಅವರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾಗ ಈ ಜಾಗಕ್ಕೆ ಒಂದು ಇಂಡಸ್ಟ್ರಿನ ತಗೊಂಡ್ ಬರ್ಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಮಾಡ್ತಾರೆ. ಮೊದಲನೇ ಪ್ರಪ್ರಥಮ ಮುಖ್ಯಮಂತ್ರಿಗಳು ಕೆಜಿಎಫ್ ಕ್ಷೇತ್ರಕ್ಕೆ ಅಲ್ಲ, ಇಡೀ ಭಾರತ ದೇಶಕ್ಕೆ ಅವ್ರದೇ ಆದ ಕೊಡುಗೆ ಇದೆ. ಅವರನ್ನ ಕೂಡ ನಾನು ನೆನೆಸ್ಬೇಕು. 2000 ಎಕರೆ ಏನಾದ್ರೂ ಫ್ರೀಯಾಗಿ ಸರ್ಕಾರದಿಂದ ಇವತ್ತು ಬೆಮಲ್ಗೆ ಏನಾದ್ರೂ ಜಾಗ ಸಿಕ್ತು ಅಂದಿನ ದಿನಗಳಲ್ಲಿ ಅಂದ್ರೆ ಅವತ್ತು ಕೆಸಿ ರೆಡ್ಡಿ ಅವರು, ನೆಹರು ಅವರು ಮತ್ತೆ ಅವತ್ತಿನ ಕ್ಯಾಬಿನೆಟ್ ಕಾರಣ ಆಗಿರುತ್ತೆ. ಅದು ಗವರ್ನರ್ ಹೆಸರಲ್ಲೇ ಇರುತ್ತೆ. ಅದಾದ್ಮೇಲೆ ಬೆಮೆಲ್ ಅವರು ಸರಿಯಾಗಿ ಆ ಜಾಗನ ಸದುಪಯೋಗ ಮಾಡ್ಕೊಳ್ಳದೆ ಇರುವಂತ ದಿನಗಳಲ್ಲಿ ನಾನು ಇಂಡಸ್ಟ್ರೀಸ್ ನ ತರಕ್ಕೆ ಏನ್ ರಿಸೋರ್ಸಸ್ ಇದೆ ನಿಮ್ ಕೆಜಿಎಫ್ ಕ್ಷೇತ್ರದಲ್ಲಿ, ಬೆಂಗಳೂರಲ್ಲಿ ಇರೋ ತರ ಏನ್ ರಿಸೋರ್ಸಸ್ ಇದೆ ಅಂತಂದಾಗ ಪ್ರತಿ ಹಂತದಲ್ಲೂ ನಾನು ಮತ್ತೆ ನಮ್ಮ ಬಂಗಾರಪೇಟೆ ಶಾಸಕರಿಗೆ ಒಂದು ನೋವಿದೆ. ನನ್ನ ಕೆಜಿಎಫ್ ಕ್ಷೇತ್ರದಿಂದ ಮಾರಿಕುಪ್ಪಮಿಂದ ಹಿಡಿದು ಬಂಗಾರಪೇಟೆವರೆಗೂ ಹತ್ತತ್ರ 50,000 ಜನ ಕಾರ್ಮಿಕರು, ವಿದ್ಯಾರ್ಥಿಗಳು, ಓದ್ಕೊಂಡಿರುವಂತವ್ರು, ಲೆಕ್ಚರರ್ಸು, ಡಾಕ್ಟ್ರು, ನರ್ಸು, ಎಲ್ಲ ತರ ಕೆಲಸ ಮಾಡುವಂತ ಓದಿರುವಂತ ವಿದ್ಯಾವಂತರ ಆಗಿ ಆಗಿ ಬೆಂಗಳೂರು, ವೈಟ್ ಫೀಲ್ಡ್, ಬೇರೆ ಬೇರೆ ಜಾಗಕ್ಕೆ ಹೋಗಿ ಕೆಲಸ ಮಾಡ್ತಾರೆ. 12 ಗಂಟೆಗಳ ಕಾಲ ಆಚೆ ಇರ್ತಾರೆ. ನಮ್ಮ ಬೆಂಗಳೂರಲ್ಲಿ ಜೀವನ ಮಾಡೋದಕ್ಕೋಸ್ಕರ ಹೋಗ್ತಾರೆ. ಭವಿಷ್ಯವನ್ನ ಕೂಡ ನಮ್ಮ ಮಕ್ಕಳಿಗೆ ಉತ್ತಮವಾಗಿರೋ ಭವಿಷ್ಯವನ್ನ ರೂಪಿಸಬೇಕು ಅಂತ 25 ವರ್ಷಗಳಿಂದ ಮೈನ್ಸ್ ಕ್ಲೋಸ್ ಆದಾಗಿಂದ ಇವತ್ತುವರೆಗೂ ಕೂಡ 25 ವರ್ಷ ಸತತವಾಗಿ ಉದ್ಯೋಗವನ್ನು ಅರಸಿ ವರ್ಷಗಳಿಂದ ನರಕವನ್ನ ಅನುಭವಿಸಿ ಬಂಗಾರಪೇಟೆ ಕ್ಷೇತ್ರ, ಕೆಜಿಎಫ್ ಕ್ಷೇತ್ರದಲ್ಲಿ ಕಾರ್ಮಿಕರ ಆಗಿ ಆಗಿ well educated youths, students, doctors, engineers, lecturers, nursing ಮಾಡುವಂಥವ್ರು ಯಾವುದೇ ಇಲಾಖೆಯಲ್ಲಿ, ಆಮೇಲೆ ಅವರು ಟೆಕ್ನಿಷಿಯನ್ಸ್ ವರ್ಕ್ ಅಂದ್ರೆ ಎಲೆಕ್ಟ್ರಿಷಿಯನ್, ಪೇಂಟರು, ಕಾರ್ಪೆಂಟರ್ಸ್ ಇವರೆಲ್ಲಾನು ಉದ್ಯೋಗ ಅರಸಿ ಬೆಂಗಳೂರು ಕಡೆ, ವೈಟ್ ಫೀಲ್ಡ್, ಬೇರೆ ಬೇರೆ.
ಬೆಮೆಲ್ ಕ್ವಾರ್ಟರ್ಸ್ ಹಿಂದ್ಗಡೆ ಸರ್ವೆ ನಂಬರ್ 1ರಲ್ಲಿ ಇವತ್ತೇನು 299 ಎಕರೆ ಸರ್ವೆ ನಂಬರ್ 2ರಲ್ಲಿ ಮಂಜೂರು ಮಾಡಿದೆ. ಅಲ್ಲಿ ಇಂಟಿಗ್ರೇಟ್ ಟೌನ್ಶಿಪ್ ಮಾಡೇ ಮಾಡ್ತೇವೆ. ಯಾರೋ ಮಾತಾಡ್ತಾರೆ, ಎಪ್ಪಡು ಕಾವನು ಎಪ್ಪಡು ಕಾವಲ್ಲ ಇದರಲ್ಲೇ ಎಲ್ಲದು ಅಂತ. ಯಾಕೆಂದ್ರೆ ಅವನ ಮ್ಯಾನೇಜ್ ಅಷ್ಟೇ. ಇದ್ರ ಹಿಂದೆ ನಾನು ರೂಪಮ್ ಅವರು ಎಷ್ಟು ಸರ್ಕಸ್ ಮಾಡ್ತಾ ಇದ್ದೀವಿ, ಎಷ್ಟು ಬಾರಿ ಸಭೆಗಳನ್ನು ಮಾಡಿದ್ದೀವಿ, ಎಷ್ಟು ಬಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರನ್ನು ಮನವೊಲಿಸಿದ್ದೀವಿ, ಅವರನ್ನು ಕರ್ಕೊಂಡು ಸ್ಥಳಾಂತರ ಮಾಡಿಸಿದ್ದೀವಿ. ಇವತ್ತು ಕಡೆಯದಾಗಿ ನನ್ನ KUDFC ನಿಗಮಕ್ಕೇನೆ ಇದರ ಅಭಿವೃದ್ಧಿ ಮಾಡ್ತಕ್ಕ ಜವಾಬ್ದಾರಿಯನ್ನ ಸರ್ಕಾರ ವಹಿಸಿಕೊಟ್ಟಿದೆ. ಖಂಡಿತ ಹೇಳ್ತೀನಿ ಇವತ್ತು ನಿಮಗೆ, ಇಲ್ಲಿ ಹೇಳಿದ್ರೆ ಇಂಡಸ್ಟ್ರಿ ಏರಿಯಾ ಆಗ್ಬೋದು, 300 ಎಕರೆ ಟೌನ್ಶಿಪ್, ಇವೆಲ್ಲವನ್ನು ಕೂಡ ನಿರ್ಮಾಣ ಮಾಡಿ ನಾವು ಈ ಭಾಗದ ಜನರ ಋಣವನ್ನ ಖಂಡಿತ ತೀರಿಸ್ತೇವೆ. ಇವತ್ತು ಅನೇಕರು ಹೇಳ್ತಾರೆ, ಕಂಪ್ಲೀಟ್ ಆಗಿದೆಯಾ?
ಸಂತೋಷ. ಏನು ಶ್ರೀರಾಮ್? ಸರಿ, ತುಂಬ ಸಂತೋಷ. ಅಂಥವು ಸುಮಾರು ನಮ್ಮ ಭಾಗದಲ್ಲಿ ಅಲ್ಲದೆ ಇಡೀ ರಾಜ್ಯದಲ್ಲಿ 15 ಪ್ರಾಜೆಕ್ಟ್ ಕೊಟ್ಟು ರೈಲ್ವೆ ಕನೆಕ್ಷನ್ಸ್, ರೈಲ್ವೆ ಹೊಸ ರಸ್ತೆಗಳನ್ನು, ರೈಲ್ವೆ ಲೈನ್ಸ್ ಹಾಕುವಂಥದ್ದು. ಟ್ರೈನ್ಗಳಂತೂ ಹೊರಟಿಲ್ಲ ಬಿಡಿ, ಸಾಕಷ್ಟು ಟ್ರೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ಈ ಕೆಲಸ 3 ವರ್ಷದಲ್ಲಿ ಮುಗಿಬೇಕಾಗಿತ್ತು. ಈಗ ಇಷ್ಟು ವರ್ಷ ಆದರೂ ಇನ್ನೂ ಪೂರ್ತಿ ಆಗಿಲ್ಲ, ಆದರೂ ಪ್ರಗತಿಯಲ್ಲಿದೆ ಅಂದರೆ ಸಂತೋಷ. ಅದರ ಜೊತೆಗೆ ಕಡಪನಿಂದ ಮುಳಬಾಗಿಲು ಮಾರ್ಗವಾಗಿ ಬೆಂಗಳೂರು ಕನೆಕ್ಷನ್ ಒಂದು ಪರ್ಮನೆಂಟ್ ಆಗಿ ಮಾಡಿದ್ವಿ. ಅದು
ಉತ್ತಮ ಕೆಎಸ್ಆರ್ ಬಸ್ ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಆ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಕೆಡಬ್ಲ್ಯೂಎಫ್ಸಿಯಿಂದ
ಅಲ್ವಾ, 500 ಕೋಟಿ ಕೊಡ್ತೀವಿ ಅಂತ ಹೇಳಿದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೇನೆ. ಆಯಿತು. ಮತ್ತು ನಾರಾಯಣ ಸ್ವಾಮಿ ಅವರು ಅತ್ಯಂತ ಚುರುಕಾಗಿ ಕೆಲಸ ಮಾಡುವಂಥವ್ರು. ಈಗಾಗಲೇ ಮೂರು ಸಲ ನಾಲ್ಕು ಸಲ ಆಯಿತು ನಾರಾಯಣ ಸ್ವಾಮಿ ಅವರು. 89ರಲ್ಲಿ ಗೆದ್ದೆ. ಆ ನಾರಾಯಣ ಸ್ವಾಮಿ ಅವರು ಕೂಡ ಶಾಸಕರಾಗಿದ್ದರು. ಅವರು ಕೂಡ ನಾಲ್ಕು ಬಾರಿ ಶಾಸಕರಾಗಿದ್ದರು. ಅದೇ ರೀತಿ ಶ್ರೀಮತಿ ರೂಪಾ ಅವರು, ಮುನಿಯಪ್ಪನವರು ಯಾವ ಥರನೋ ಅದೇ ರೀತಿಯೇ ಶ್ರೀಮತಿ ರೂಪಾ ಅವರು ಯಾವುದನ್ನ ಕೆಲಸ ಕೊಟ್ಟಿದ್ರೆ ಅದು ಆಗೋವರೆಗೂ ಬಿಡೋದೇ ಇಲ್ಲ. ಮುನಿಯಪ್ಪನವರು ಆಗ್ತಾನೆ, ಯಾವ ಕೆಲಸ ಕೊಟ್ಟಿದ್ರು ಕೂಡ ಎಲ್ಲ ಆಗೋವರೆಗೂ ಬಿಡೋದಿಲ್ಲ. ಮತ್ತು ಈ ಮುನಿಯಪ್ಪನವ್ರಿಗೆ 75ನೇ ವರ್ಷದ ಹುಟ್ಟುಹಬ್ಬಕ್ಕೆ ಒಂದು ಮೆಸೇಜ್ ಕೊಡಿ ಅಂತ ನನಗೆ ಕಳಿಸಿದ್ರು. ನಮ್ಮ ಅಧಿಕಾರಿಗಳು ಏನೋ ಟೈಪ್ ಮಾಡ್ಕೊಂಡು ಬಂದಿದ್ದರು. ಆಮೇಲೆ ನಾನು ಓದಿ ತಿದ್ದಿದೆ. ಮುನಿಯಪ್ಪನವರು ಕೆ ಇವರು ನಮ್ಮ ಕೃಷ್ಣರಾಯರ ಕಾಲೇಜಿನಲ್ಲಿ ಬೆಳೆದಂಥವರು ಮತ್ತು ಅಪಾರ ದೈವ ಭಕ್ತರು. ಮತ್ತು ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದಾಗ ನಮ್ಮ ರಾಜ್ಯಕ್ಕೆ ಕೊಡುಗಿರ್ತಕ್ಕಂಥ ಕೊಡುಗೆಗಳು, ಇಲ್ಲೂ ವೇಲ್ ಅಂಡ್ ಆಕ್ಸಲ್ ಪಾಪ ಪ್ರಯತ್ನ ಮಾಡಿ ಸ್ಯಾಂಕ್ಷನ್ ಮಾಡಿದ್ರು. ತದನಂತರ ಬಂದಂಥ ಸರ್ಕಾರಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. ಅದು ಆಗಿದ್ದರೆ ಇಲ್ಲಿ ದೊಡ್ಡ ಒಂದು ಉದ್ಯಮನೇ ಬರ್ತಾ ಇತ್ತು. ಆಮೇಲೆ ಅವರು ರೈಲ್ವೆ ಇದು ಸಾರಿಗೆ, ನಗರ ಸಾರಿಗೆ ಮಂತ್ರಿ ಆಗಿದ್ದಾಗ ಬೆಂಗಳೂರಿಂದ ಮುಳಬಾಗಿಲುವರೆಗೂ ಕೂಡ ರಸ್ತೆ ಮಾಡಿದ್ದು ಅವರೇ. ಮತ್ತು ರಾಜ್ಯ ಸರ್ಕಾರದಲ್ಲಿ ಅವರ ಆ ಸಂದರ್ಭದಲ್ಲಿ ರಾಜ್ಯಕ್ಕೆ ಏನೇನು ಕೊಡುಗೆಗಳು ಕೊಟ್ಟಿದ್ದಾರೆ ಅದನ್ನೆಲ್ಲ ಕೂಡ ಆ ಮೆಸೇಜಲ್ಲಿ ಬರೀರಿ ಅಂತ ನಾನು ಹೇಳಿ ಬರ್ಸಿದ್ದೆ. ಮತ್ತು ಅದರಿಂದ ಇವತ್ತು ನಮ್ಮ ಇನ್ನೂ ಅನೇಕ ನಮ್ಮ ಹಿರಿಯ KSRTC MD ಅವರಿದ್ದಾರೆ, RTO commissioner, ಅಧಿಕಾರಿಗಳು ಮತ್ತು ಈ ಭಾಗದಲ್ಲೆಲ್ಲ ನಮ್ಮ ಮುಖಂಡರು, ಅದೇ ರೀತಿ ಕೆಜಿಎಫ್ನ ನಗರಸಭೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಧ್ಯಮದವರು ಮತ್ತು ಇದೆಲ್ಲ ಕೂಡ BHELಗೆ ಸೇರಿದ್ದಂಥ ಜಾಗ. ಆಮೇಲೆ ಪ್ರಯತ್ನ ಮಾಡಿ ಅದನ್ನು ಈಗ ತಗೊಂಡು KEBಗೆ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಉದ್ಯಮಗಳು ಇಲ್ಲಿ ಮುಂದಕ್ಕೆ ಬರುತ್ತೆ. ಈ ದೊಡ್ಡ ದೊಡ್ಡ ಉದ್ಯಮಗಳು ಇಲ್ಲಿ ಬರಬೇಕಾಗಿದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಮುನಿಯಪ್ಪನವರು, ಹಾಗೆ ಶ್ರೀಮತಿ ರೂಪ ಅವರು, ನಾರಾಯಣ ಸ್ವಾಮಿ ಅವರು. ಸಂಘಟಿತ ಯಶಸ್ವಿಯಿಂದ ಆಗಿದೆ ಅಂತೇಳಿ ಈ ಒಂದು ಜಾಗನ ಕೊಡಿಸಿದ್ದು ಕೂಡ ಅವರೇ. ಮೊದಲೆಲ್ಲ ನೀವು RTO office ಸಣ್ಣದಾಗಿತ್ತು ಮೈನ್ ರೋಡಲ್ಲಿ, ಡ್ರೈವಿಂಗ್ ಟ್ರೈನಿಂಗ್ ಟೆಸ್ಟ್ ಇರಲಿಲ್ಲ, ಅದಕ್ಕೆ ಕೋಲಾರ್ಗೆ ಹೋಗಬೇಕಾಗಿತ್ತು. ಇನ್ಮೇಲೆ ನೀವು KGF ಮತ್ತು ಈ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದವರು ಇಲ್ಲೇ ಡ್ರೈವಿಂಗ್ ಇದು ಟೆಸ್ಟು ಇಲ್ಲೇ ಮಾಡ್ಬೋದು. ಮತ್ತು RTO ಕಚೇರಿ ಕೂಡ ಇವತ್ತು ದೊಡ್ಡದಾಗಿ ಕಟ್ಸಿದ್ದೀವಿ. ಈ ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಬೇಕಾದಷ್ಟು ಟ್ರ್ಯಾಕ್ಸು ಮತ್ತು ನಮ್ಮ ಇಲಾಖೆಗೆ ಒಟ್ಟು 15,000 ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಹೋದ ವರ್ಷ 13,000 ಕೋಟಿ ಇತ್ತು, ಈ ಸಲ 15,000 ಕೋಟಿಗೆ ಇದೆ. ಅತಿ ಹೆಚ್ಚು ಆದಾಯ ಬರ್ತಕ್ಕಂಥ 4 ಇಲಾಖೆಗಳಲ್ಲಿ ಈ ಇಲಾಖೆ ಕೂಡ ಒಂದು ಅಂತೇಳಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಎಲ್ಲ ಆನ್ಲೈನಲ್ಲೇ ಮಾಡಿದ್ದೀವಿ. ಈ ಡ್ರೈವಿಂಗ್ ಟೆಸ್ಟು ಬೇರೆ ಬೇರೆದೆಲ್ಲ ಕೂಡ ಕಚೇರಿಗಳಿಗೆ ಜನ ಬರೋದು ಬೇಡ ಅಂತೇಳಿ ಆನ್ಲೈನಲ್ಲೇ ಸಾಕಷ್ಟು ಮಾಡಿದ್ದೀವಿ. ಆದರೆ ಕೆಲವಕ್ಕೆ ಬರಬೇಕಾಗುತ್ತೆ. ಮತ್ತು ಪಾರದರ್ಶಕವಾಗೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಇಲಾಖೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಮೊದಲೆಲ್ಲ ಡ್ರೈವಿಂಗ್ ಟೆಸ್ಟ್ ಮಾಡಬೇಕಾದ್ರೆ ಎಲ್ಲ ಒಂದು ಕಡೆ ಕೂತ್ಕೊಂಡು ಮಾಡಿಬಿಡೋರು. ಆದರೆ ಈಗ ಡ್ರೈವಿಂಗ್ ಟೆಸ್ಟು ಪಾಸ್ ಆಗಬೇಕಾದ್ರೆ ಚೆನ್ನಾಗಿ ಅವರು ಡ್ರೈವಿಂಗ್ ಕಲ್ತಿರಲೇಬೇಕು.
ಸರ್, ಅದು ಅದೇ ಅದೇ ಅದು ಒಂದು ರೆಕಾರ್ಡ್ ಮಾಡಿ ಕಟ್ಟಾಗ್ಬಿಡುತ್ತೆ ಸರ್.
ಇವೆಲ್ಲ ಆಟೋಮೆಟಿಕ್, ಇದೆಲ್ಲ ಆಟೋಮೆಟಿಕ್ ಡ್ರೈವಿಂಗ್ ಟೆಸ್ಟು ಚೆನ್ನಾಗಿ ಕಲ್ತಿದ್ರೆ ಆ ಸೆನ್ಸಾರ್ ಪಾಸ್ ಮಾಡುತ್ತೆ, ಇಲ್ಲಾಂದರೆ ಫೇಲ್ ಮಾಡುತ್ತೆ.
ಅದು ಕ್ಯಾಮ್ರಾದಲ್ಲಿದೆ. ಈಗಿನ ರಾಮಲಿಂಗಾರೆಡ್ಡಿ ಮಾತನಾಡ್ತಾ ಇರ್ತಾರೆ. ಎಲ್ಲ ಆಮೇಲೆ ಸರ್. ಈಗ ಸದ್ಯಕ್ಕೆ ಮಾತ್ರ ಬ್ರೇಕಿಂಗ್ ಆಗ್ಬಿಡುತ್ತೆ
ಅದರಿಂದ ನಮ್ಮ ರಾಜ್ಯದಲ್ಲಿ ಆಕ್ಸಿಡೆಂಟ್ ಕಡಿಮೆ ಆಗಬೇಕಾಗಿದ್ದರೆ ಈ ಥರ ಡ್ರೈವಿಂಗ್ ಟೆಸ್ಟು ಎಲ್ಲ ಕಡೆ ಆದಾಗ ನಮ್ಮ ಡ್ರೈವರ್ಸು, ಯಾರು ಡ್ರೈವರ್ಸ್ ಅಂದರೆ ಯಾರು ಡ್ರೈವಿಂಗು ಟೆಸ್ಟ್ಗೆ ಹೋಗ್ತಾರೆ, ಅವರು ಚೆನ್ನಾಗಿ ಕಲ್ತಿದ್ರೆ ಮಾತ್ರ ಪಾಸಾಗುತ್ತೆ, ಇಲ್ಲ ಅಂದರೆ ಪಾಸಾಗಲ್ಲ.
ಸರ್. ಮಾತಾಡಿ ಸರ್.
ಚೆನ್ನಾಗಿ ಡ್ರೈವಿಂಗ್ ಕಲ್ತಿರೋರು ವಾಹನಗಳು ಓಡಿಸಿದ್ರೆ ಆಕ್ಸಿಡೆಂಟ್ ಕಡಿಮೆ ಆಗುತ್ತೆ. ಆ ದೃಷ್ಟಿಯಿಂದ ಇದು ನಮ್ಮ ರಾಜ್ಯದಲ್ಲಿ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೆಲಸ ನಡೀತಾ ಇದೆ. ಕೆಲವು ಪ್ರಾರಂಭ ಆಗಿದೆ, ಇನ್ನು ಕೆಲವು ಮುಗಿಯೋ ಹಂತದಲ್ಲಿದೆ, ಇನ್ನು ಕೆಲವು ಈ ರೀತಿ ಪ್ರಾರಂಭ ಕೂಡ ಮಾಡ್ತಾ ಇದ್ದೀವಿ ಅಂತೇಳಿ ಇಷ್ಟು ಹೇಳಿ ಮತ್ತೆ ಇನ್ನೇನೋ ಇದೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು.
ನಮ್ಮ ನಾರಾಯಣ ಸ್ವಾಮಿ ಅವರು ಡಿಪೋ ಬೇಕು ಅಂತ ಕೇಳ್ತಾರೆ. ಹೊಸ ಬಸ್ಸಸ್ಸು ಕೇಳ್ತಾ ಇದ್ದಾರೆ. ಈ ಸರಿ ಒಂದು 900 ಬಸ್ಸಸ್ಸು ಬರ್ತಾ ಇದೆ ಕೆಎಸ್ಆರ್ಟಿಸಿಗೆ. ಆ ಸಂದರ್ಭದಲ್ಲಿ ನಿಮ್ಮ ಜಿಲ್ಲೆಗೆ ಕೊಡೋಣ. ಮತ್ತು ನಾರಾಯಣ ಸ್ವಾಮಿಯವರು ಒಂದು ಡಿಪೋ ಬೇಕು ಅಂತ ಹೇಳಿದ್ದಾರೆ. ಡಿಪೋ ಜಾಗ ಇದೆಯಾ? ಜಾಗ ಇಲ್ಲ ಅಂದರೆ ನಾರಾಯಣ ಸ್ವಾಮಿಯವರು ಒಂದು ಜಾಗ ಮಂಜೂರು ಮಾಡ್ಕೊಡ್ತಾರೆ ಖಂಡಿತ. ಆಯಿತು, ಕೆಜಿಎಫ್ಗೆ ಬಸ್ಸುಗಳು, ಬಂಗಾರಪೇಟೆಗೆ ಡಿಪೋ ಕೇಳ್ತಾ ಇದ್ದಾರೆ, ಮಾಡ್ಕೊಡೋಣ. ಎಲ್ಲರಿಗೂ ಧನ್ಯವಾದ.
ಪತ್ರದ ಮುಖೇನ ಈಗ ಸನ್ಮಾನ್ಯ ಮಂತ್ರಿಗಳನ್ನ ಸನ್ಮಾನ ಮಾಡ್ತಾರೆ.